ಇನ್ನು ವಿಮಾನ ದುರಂತದಲ್ಲಿ ಅಜಿತ್ ಪವಾರ್ ದುರ್ಮರಣ. 2 ಎಂಜಿನ್ ಹೊಂದಿದ್ದಂತಹ ಸಣ್ಣ ವಿಮಾನ Learjet-45 ಪತನವಾಗಿದ್ದು, Learjet-45 chartered ವಿಮಾನ ಸುಮಾರು 16 ವರ್ಷಗಳ ಹಳೆಯದಾದ ವಿಮಾನ ಅನ್ನೋದು ಗೊತ್ತಾಗ್ತಾ ಇದೆ. ಅಮೆರಿಕದ ಬೊಂಬಾರ್ಡಿಯರ್ ಕಂಪನಿ ಅಭಿವೃದ್ಧಿಪಡಿಸಿತ್ತು. VSR ಏವಿಯೇಷನ್ ಎನ್ನುವಂತಹ ಕಂಪನಿಗೆ ಸೇರಿದಂತಹ ಜೆಟ್ ಇದು. ನಿರ್ವಹಣೆಯನ್ನ VSR aviation ಎನ್ನುವಂತಹ ಕಂಪನಿ ಜೆಟ್ ನಿರ್ವಹಣೆಯನ್ನ ಮಾಡ್ತಾ ಇತ್ತು. 16 ವರ್ಷ ಹಳೆಯ ವಿಮಾನ ಅನ್ನೋದು ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತಹ ಡೀಟೇಲ್ಸ್. ಇನ್ನು ಪ್ರಯಾಣಿಕರು ಈ ವಿಮಾನದಲ್ಲಿ ಪ್ರಯಾಣಿಸಬಹುದಿತ್ತು. ಅದರಲ್ಲೂ ಕೂಡ ಗಮನಿಸೋದಾದ್ರೆ 9 ಜನ ಪ್ರಯಾಣಿಕರು ಈ ವಿಮಾನದಲ್ಲಿ ಓಡಾಡಬಹುದಾಗಿತ್ತು, ಪ್ರಯಾಣ ಮಾಡಬಹುದಾದಂಥ ಕೆಪಾಸಿಟಿ ಇತ್ತು. ಬೆಳಿಗ್ಗೆ 8:42ಕ್ಕೆ ಮೊದಲ ಬಾರಿ ಲ್ಯಾಂಡಿಂಗ್ಗೆ ಸಂಪರ್ಕಿಸಲಾಗಿತ್ತು ಅನ್ನೋದು ಸದ್ಯಕ್ಕೆ ಗೊತ್ತಾಗ್ತಾ ಇರುವಂಥದ್ದು. ಬಳಿಕ 8:45ಕ್ಕೆ ಎರಡನೇ ಬಾರಿ ಲ್ಯಾಂಡಿಂಗ್ಗೆ ಸಂಪರ್ಕವನ್ನ ಟ್ರೈ ಮಾಡಿದೆ. ಇದಾದ ಕೆಲವೇ ಕ್ಷಣಗಳಲ್ಲಿ ಬಾರಾಮತಿಯಲ್ಲಿ ವಿಮಾನ ಪತನವಾಗಿರುವಂಥ ವಿಚಾರ ಇದೀಗ ಗೊತ್ತಾಗ್ತಾ ಇದೆ. ಗಮನಿಸಿ, ಇದ್ದಿದ್ದು 6 ಜನ, ಹೋಗಬಹುದಾದಂಥ ಸಾಮರ್ಥ್ಯ ಇದ್ದಿದ್ದು 9 ಜನ. ಅದರಲ್ಲೂ ಕೂಡ 2 ಇಂಜಿನನ್ನು ಹೊಂದಿದಂಥ ಸಣ್ಣ ವಿಮಾನ ಇದು. ಇನ್ನೇನು ಎಮರ್ಜೆನ್ಸಿ ಇರುತ್ತೆ ಅಥವಾ ಓಡಾಡಬೇಕು, ಈ ಥರ ಸಚಿವರು ಅಥವಾ ಶಾಸಕರು ಓಡಾಡುವಂಥ ಸಂದರ್ಭದಲ್ಲಿ ಓಡಾಡುವಂಥ ಸಮರ್ಥವುಳ್ಳಂಥ ವಿಮಾನ ಇದಾಗಿತ್ತು. 2 ಎಂಜಿನ್ ಹೊಂದಿದಂಥ ಸಣ್ಣ ವಿಮಾನ Learjet-45 ಪತನವಾಗಿದ್ದು, Learjet-45 chartered ವಿಮಾನ ಸುಮಾರು 16 ವರ್ಷಗಳ ಹಳೆಯದಾದಂಥ ವಿಮಾನ. ಅಮೆರಿಕದ ಬೊಂಬಾರ್ಡಿಯರ್ ಕಂಪನಿ ಅಭಿವೃದ್ಧಿಯನ್ನ ಪಡಿಸಿತು. VSR aviation ಎನ್ನುವಂಥ ಕಂಪನಿಗೆ ಜೆಟ್ ನಿರ್ವಹಣೆಯನ್ನ ಮಾಡ್ತಾ ಇತ್ತು. ಸುಮಾರು 9 ಪ್ರಯಾಣಿಕರು ಈ ವಿಮಾನದಲ್ಲಿ ಪ್ರಯಾಣವನ್ನು ಮಾಡಬಹುದಾಗಿತ್ತು. ಬೆಳಿಗ್ಗೆ 8:42ಕ್ಕೆ ಮೊದಲ ಬಾರಿಗೆ ಲ್ಯಾಂಡಿಂಗ್ಗೆ ಟ್ರೈ ಮಾಡಿದೆ. ಅದಾದ ನಂತರದಲ್ಲಿ ಮತ್ತೆ 3 ನಿಮಿಷ ಬಿಟ್ಟು ಇಮಿಡಿಯೇಟ್ ಆಗಿ 8:45ಕ್ಕೆ ಲ್ಯಾಂಡ್ ಮಾಡಬೇಕು ಎನ್ನುವಾದಂಥ ಅನಿವಾರ್ಯ ಇದೆ. ಆದರೆ ಈ ಒಂದು ಸಂದರ್ಭದಲ್ಲಿ ಇಷ್ಟೆಲ್ಲ ಅವಘಡಗಳು ಸಂಭವಿಸಿಬಿಟ್ಟಿದೆ. ಇನ್ನು ಒಂದಷ್ಟು ಅಪ್ಡೇಟ್ಸ್ ಗೊತ್ತಾಗ್ತಾ ಇದೆ. ಏನಂತ ಹೇಳಿದ್ರೆ, ಮಹಾರಾಷ್ಟ್ರ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಮತ್ತು ಇತರ 6 ಜನ ಒಟ್ಟಾರೆ ಸಾವನ್ನಪ್ಪಿದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದು ಮೊದಲು ರನ್ವೇ ಕಡೆಗೆ ಹಾರ್ತಾ ಇತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಸಮೀಪಿಸುವ ಮೊದಲೇ 100 ಅಡಿ ದೂರದಲ್ಲಿ ನೆಲಕ್ಕಪ್ಪಳಿಸಿತು ಅಂತ ಅಲ್ಲಿ ಯಾರೋ ಪ್ರತ್ಯಕ್ಷದರ್ಶಿ ಹೇಳಿದಾರಂತೆ. ಇದು ಎಷ್ಟು ಮಟ್ಟಿಗೆ ಸುಳ್ಳು ಅಥವಾ ನಿಜ ಅಥವಾ ಖಂಡಿತವಾಗ್ಲೂ ಪ್ರತ್ಯಕ್ಷವಾಗಿ ನೋಡಿದ್ದಾರಾ ಎನ್ನುವಂಥ ನಿಟ್ಟಿನಲ್ಲೂ ಕೂಡ ಈಗ ತನಿಖೆ ಆರಂಭವಾಗಿದೆ. ಅಜಿತ್ ಪವಾರ್ ವಿಮಾನ ಅಪಘಾತದ ಮೊದಲ ವಿಡಿಯೋ ದೃಶ್ಯಾವಳಿಗಳು ಒಂದಷ್ಟು ವೈರಲ್ ಆಗಿದೆ. ಈ ಇತ್ತೀಚಿನ ದಿನಗಳಲ್ಲಿ AI ಬಂದ ಮೇಲೆ ಅಲ್ಲಿ ನಡೆದಂಥ ಸಿಚುಯೇಷನ್ ವಿಡಿಯೋನೇ ವೈರಲ್ ಆಯ್ತಾ, ಬೇರೆ ವಿಡಿಯೋಗಳು ವೈರಲ್ ಆಯ್ತಾ ಅನ್ನುವಂಥದ್ದು ಕೂಡ ಪ್ರಶ್ನೆ ಆಗುತ್ತೆ. ಯಾಕಂದರೆ ಹಳೆ ವಿಡಿಯೋನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹರಿಯಬಿಟ್ಬಿಡ್ತಾರೆ. ಅಂಥ ಸಂದರ್ಭದಲ್ಲಿ ಬಹಳಷ್ಟು ಸೂಕ್ಷ್ಮವಾಗಿ ತನಿಖೆ ಕೂಡ ನಡೀತಾ ಇದೆ. ವಿಮಾನ ಕೆಳಗಿಳಿತಾ ಇದ್ದಂತೆಯೇ ಅದು ಪತನಗೊಳ್ತಾ ಇದೆ ಅನ್ನುವಂಥದ್ದು ದೂರದಿಂದ ಕಾಣಿಸ್ತಿತ್ತು. ನೆಲಕ್ಕೆ ಅಪ್ಪಳಿಸಿದಾಗ ಅದು ಸ್ಫೋಟಗೊಂಡು ಭಾರಿ ಬೆಂಕಿಯೊಂದಿಗೆ ಸಿಡಿದ್ಬಿಡ್ತು. ನಂತರ ಇನ್ನಷ್ಟು 4-5 ಸ್ಫೋಟಗಳು ಬ್ಯಾಕ್ ಟು ಬ್ಯಾಕ್ ಸಂಭವಿಸ್ತು. ಯಾವಾಗ ಒಂದ್ಸರಿ ಬಿತ್ತು ಅದಾದ್ಮೇಲೆ 4-5 ಸರಿ ಮತ್ತೆ ಬ್ಲಾಸ್ಟ್ ಆದಂತೆ ದೂರದಿಂದ ಕಾಣಿಸ್ತು ಅಂತ ಅಲ್ಲಿ ಇದ್ದಂಥ ಪ್ರತ್ಯಕ್ಷದರ್ಶಿಯೊಬ್ರು ಮಾಹಿತಿಯನ್ನ ಕೊಟ್ಟಿದ್ದಾರಂತೆ. ವಿಮಾನ ಅಪಘಾತಕ್ಕೀಡಾಗಿ ಬೆಂಕಿ ಹೊತ್ಕೊಳ್ತಾ ಇದ್ದನ್ನ ನೋಡಿದಂಥ ಸ್ಥಳೀಯರು ಸ್ಥಳಕ್ಕೆ ಓಡೋಡಿ ಬಂದಿದ್ದಾರೆ. ಜನರು ಓಡೋಡಿ ಬಂದು ವಿಮಾನದಿಂದ ಪ್ರಯಾಣಿಕರನ್ನ ಹೊರತೆಗೆಯೋದಕ್ಕೆ ಪ್ರಯತ್ನಿಸಿದ್ರು ಕೂಡ ಆಗ್ತಾ ಇರಲಿಲ್ಲ. ಯಾಕಂದ್ರೆ ಭಾರಿ ಬೆಂಕಿಯಿಂದಾಗಿ ಇನ್ನು ಅಲ್ಲಿ ಬಂದಂಥ ಜನರಿಗೂ ಕೂಡ ಸಹಾಯ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಅಷ್ಟರ ಮಟ್ಟಿಗೆ 4-5 ಬಾರಿ ಸ್ಫೋಟ ಸಂಭವಿಸಿದ್ರಿಂದ ಬೆಂಕಿ ಆವರಿಸ್ಕೊಂಡ್ಬಿಡ್ತು. ನಾವ್ಯಾರು ಅಲ್ಲಿ ಎತ್ಕೊಂಡು ಹೊರಗಡೆ ಬರೋದಾಗಿರ್ಲಿ, ಹತ್ರದಿಂದ ಹೋಗಿ ನೋಡುವಂಥ ಸಿಚುಯೇಷನ್ ಕೂಡ ಇರಲಿಲ್ಲ ಅಂತ ಅಲ್ಲಿ ನೆರೆದಿದ್ದಂತಹ ಪ್ರತ್ಯಕ್ಷದರ್ಶಿಯೊಬ್ಬರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ವಿಮಾನ ಅಪಘಾತಕ್ಕೀಡಾಗಿ ಬೆಂಕಿ ಹೊತ್ಕೊಳ್ತಾ ಇದ್ದನ್ನ ನೋಡಿದಂತಹ ಸ್ಥಳೀಯರು ಸ್ಥಳಕ್ಕೆ ಇಮಿಡಿಯೇಟ್ ಆಗಿ ಧಾವಿಸಿದ್ರಂತೆ. ಇಂಥದ್ದೊಂದು ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಪ್ರತ್ಯಕ್ಷದರ್ಶಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ನೀವು ಒಂದ್ ಕಡೆ TV5 screen ಮೇಲೆ ನೋಡ್ತಾ ಇದ್ರಿ AI ಚಿತ್ರ ಏನೆಲ್ಲ ಆಗಿರಬಹುದು ಅಂತ ಒಂದು ಸಾಂದರ್ಭಿಕ ದೃಶ್ಯವನ್ನ ಕ್ರಿಯೇಟ್ ಮಾಡಿ ತೋರಿಸಲಾಗ್ತಾ ಇದೆ. ಮತ್ತೊಂದು ಅಲ್ಲಿ ಎಕ್ಸಾಕ್ಟ್ ಆಗಿ ಏನ್ ನಡೆದಿದೆ ಆ ಒಂದು ಪರಿಸ್ಥಿತಿಯ ದೃಶ್ಯವನ್ನ ಕೂಡ ನೀವು TV5 screen ಮೇಲೆ ನೋಡ್ತಾ ಇದ್ರಿ. ಎಲ್ಲವೂ ಸುಟ್ಟು ಭಸ್ಮವಾಗ್ಬಿಟ್ಟಿದೆ, ಎಲ್ಲವೂ ಕೂಡ ಕರಕಲಾಗ್ಬಿಟ್ಟಿದೆ. ಈ ರೀತಿ ಆಗಿರಬಹುದು ಅಂತ ಒಂದು ಕಡೆ ಅಂದಾಜಾದ್ರೆ ಅಲ್ಲಿ ಸ್ಥಳಕ್ಕೆ ಧಾವಿಸಿದಂತಹ ಪ್ರತ್ಯಕ್ಷದರ್ಶಿಯೊಬ್ರು ನಾವು ಓಡೋಗಿ ಸಹಾಯ ಮಾಡೋದಕ್ಕಾಗ್ಲಿಲ್ಲ, ಯಾಕಂದ್ರೆ ಬೆಂಕಿಯ ಕೆನ್ನಾಲಿಗೆ ಆವರಿಸ್ಬಿಟ್ಟಿತ್ತು, ಸುಟ್ಟು ಹೋಗ್ತಾ ಇತ್ತು. ಅಂತ ಸಂದರ್ಭದಲ್ಲಿ ನಾವು ಕೂಡ ಏನೂ ಮಾಡಲಾದ ಪರಿಸ್ಥಿತಿಯಲ್ಲಿ ಇದ್ವಿ ಅಂತ ಹೇಳಿದ್ದಾರೆ. Learjet-45 ಅಪಘಾತದಲ್ಲಿ ಪವಾರ್ ಅವರ ಸಾವಿನ ಸುದ್ದಿ ಹರಿದಾಡ್ತಾ ಇದ್ದಂತೆ ಅವರ ರಾಜಕೀಯ ಸಹೋದ್ಯೋಗಿಗಳು, ಪಕ್ಷದ ಕಾರ್ಯಕರ್ತರು ಮತ್ತು ಹಿತೈಷಿಗಳು ಆಘಾತಕ್ಕೆ ಒಳಗಿದ್ದು ಒಂದು ಕಡೆ ಶೋಕದ ಅಲೆಯೂ ಎಬ್ಬಿಬಿಟ್ಟಿದೆ. ಮತ್ತೊಂದು ಕಡೆ ಬಾರಾಮತಿಯಲ್ಲಿ ಅಜಿತ್ ಪವಾರ್ ಅವರ ವಿಮಾನ ಅಪಘಾತ ಸ್ಥಳದಿಂದ ಮೊದಲ ದೃಶ್ಯಗಳು ವೈರಲ್ ಆಗ್ತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. 6ರಿಂದ 8 ಆಸನಗಳನ್ನ ಹೊಂದಿರುವಂತಹ ಜೆಟ್ ಇದು. ದೆಹಲಿ ಮೂಲದ VSR ventures private ಲಿಮಿಟೆಡ್ಗೆ ಇದು ಸೇರಿರುವಂಥದ್ದು. ಆ ಒಂದು ಜೆಟ್ ನಿರ್ವಹಣೆ ಮಾಡ್ತಾ ಇತ್ತು. ಭಾರತದ ಅತಿದೊಡ್ಡ ಚಾರ್ಟರ್ಡ್ ವಿಮಾನ ನಿರ್ವಾಹಕ ಕಂಪನಿ ಇದಾಗಿದೆ. 1990ರ ದಶಕದಲ್ಲಿ ಬೊಂಬಾರ್ಡಿಯರ್ Learjet-45 ನಿರ್ಮಾಣ. ಜನಪ್ರಿಯ ಸೆಸ್ನಾ ಸೈಟೇಷನ್ ಎಕ್ಸೆಲ್ಗೆ ಸವಾಲೊಡೋದಕ್ಕೆ ಲಿಯರ್ ಜೆಟ್ ಬಂತು. ಸೂಪರ್ ಲೈಟ್ ಬಿಸ್ನೆಸ್ ಜೆಟ್ ವಿಭಾಗದಲ್ಲಿ ಈ ವಿಮಾನವನ್ನ ತಯಾರಿಸಲಾಯಿತು. ಅಲ್ಲಿಂದ ಏನಂಥ ದೋಷಗಳು ಕಂಡು ಬಂದಿರಲಿಲ್ಲ. ಕಡಿಮೆ ಮತ್ತು ಮಧ್ಯಮ ದೂರದ ವಿಮಾನಗಳಿಗಾಗಿ ಇದನ್ನ ವಿನ್ಯಾಸಗೊಳಿಸಲಾಗಿದೆ. ಅಜಿತ್ ಪವಾರ್ ಪ್ರಯಾಣಿಸ್ತಾ ಇದ್ದಂತಹ ವಿಮಾನ 2010ರಲ್ಲಿ ನಿರ್ಮಾಣವಾಗಿತ್ತು. ಹಾಗಾಗಿ 16 ವರ್ಷ ಹಳೆಯದಿದ್ದು. ಇದು ಅವಳಿ ಎಂಜಿನ್ ಹೊಂದಿರುವಂತಹ ವಿಮಾನ ಆಗಿತ್ತು.
ವೇಗ, ಇಂಧನ ದಕ್ಷತೆ, ಹೆಚ್ಚಿನ ಎತ್ತರದ ಸಾಮರ್ಥ್ಯಗಳಿಗೆ ಇದು ಹೆಸರುವಾಸಿಯಾಗಿದೆ. ಅಂಥ ಏನು ಅವಘಡ ನಡೆದ್ಬಿಡುತ್ತೆ ಅನ್ನುವಂಥದ್ದು ಕೂಡ ಏನಿರಲಿಲ್ಲ. 47 ಅಡಿಗಳ ರೆಕ್ಕೆಗಳನ್ನು ಕೂಡ ಇದು ಹೊಂದಿದೆ. ವಿಮಾನದ ಹೆಸರು ಬೊಂಬಾರ್ಡಿಯರ್ Learjet-45. ಅದರಲ್ಲೂ ಕೂಡ ಇಲ್ಲಿ ಗಮನಿಸೋದಾದರೆ ದೆಹಲಿ ಮೂಲದ VSR ventures private ಲಿಮಿಟೆಡ್ಗೆ ಸೇರಿದಂಥ ಭಾರತದ ಅತಿದೊಡ್ಡ ಚಾರ್ಟೆಡ್ ವಿಮಾನ ನಿರ್ವಾಹಕ ಕಂಪನಿ ಇದಾಗಿದೆ. 1990ರ ದಶಕದಲ್ಲಿ ಬೊಂಬಾರ್ಡಿಯರ್ Learjet-45 ನಿರ್ಮಾಣವಾಗಿತ್ತು. ಜನಪ್ರಿಯ ಸೆಸ್ನಾ ಸೈಟೇಷನ್ ಎಕ್ಸೆಲ್ಗೆ ಸವಾಲೊಡ್ಡೋದಕ್ಕೆ ಲಿಯರ್ ಜೆಟ್ ಬಂತು. ಸೂಪರ್ ಲೈಟ್ ಬಿಸ್ನೆಸ್ ಜೆಟ್ ವಿಭಾಗದಲ್ಲಿ ಈ ವಿಮಾನವನ್ನು ತಯಾರಿಸಲಾಯಿತು. ಕಡಿಮೆ ಮತ್ತು ಮಧ್ಯಮ ದೂರದ ವಿಮಾನಗಳಿಗಾಗಿ ವಿನ್ಯಾಸಗೊಳಿಸಲಾಗಿದೆ. ಅಜಿತ್ ಪವಾರ್ ಪ್ರಯಾಣಿಸ್ತಾ ಇದ್ದಂಥ ವಿಮಾನ ಏನಿತ್ತು ಇದು 16 ವರ್ಷ ಹಳೆಯದು. ಅಂದರೆ 2010ರಲ್ಲಿ ಈ ಒಂದು ವಿಮಾನ ನಿರ್ಮಾಣವಾಗಿತ್ತು. ಇದು ಅವಳಿ ಎಂಜಿನನ್ನು ಹೊಂದಿರುವಂಥ ವಿಮಾನ. ವೇಗ, ಸ್ಪೀಡ್, ಇಂಧನ ದಕ್ಷತೆ, ಹೆಚ್ಚಿನ ಎತ್ತರದ ಸಾಮರ್ಥ್ಯಗಳಿಗೆ ಇದು ಹೆಸರುವಾಸಿ ಆಗಿರುವಂಥದ್ದೇ. 47 ಅಡಿಗಳ ರೆಕ್ಕೆಗಳನ್ನು ಈ ಒಂದು ಜೆಟ್ ಹೊಂದಿರುವಂಥದ್ದು. ಆದರೂ ಕೂಡ ಎಲ್ಲವೂ ಸರಿ ಇದೆ ಅಂತ ಅಂದುಕೊಂಡ್ರೂ ಕೂಡ ಇಂಥದ್ದೊಂದು ಅವಘಡ ಸಂಭವಿಸ್ಬಿಟ್ಟಿದೆ. ಗಮನಿಸ್ಬೋದು, ಸಚಿವರಾಗಲಿ, ಶಾಸಕರಾಗಲಿ, VIP, VVIP ಇವ್ರು ಯಾರೇ ಒಂದು ಕಡೆಯಿಂದ ಒಂದು ಕಡೆ ಟ್ರಾವೆಲ್ ಮಾಡ್ತಾರೆ ಅಂದರೆ ಬಹಳಷ್ಟು ಕೇರ್ಫುಲ್ಲಾಗಿ ಎಲ್ಲ ಭದ್ರತೆಯನ್ನು ನೋಡಿರಲಾಗಿರುತ್ತೆ. ಅನುಭವಿ ಪೈಲಟ್ಗಳನ್ನು ಒಳಗೊಂಡಿರುವಂಥ ವಿಮಾನವೇ ಆಗಿರುತ್ತೆ. ಅದರಲ್ಲೂ ಕೂಡ ಖಾಸಗಿ ವಿಮಾನ ಇದು. ಎಲ್ಲವೂ ಕೂಡ ಸುರಕ್ಷಿತವಾಗಿರುತ್ತೆ ಅನ್ನೋದನ್ನೇ ನೋಡಿಕೊಂಡೇ ಹೊರಟಂಥ ಸಂದರ್ಭದಲ್ಲೂ ಈ ರೀತಿ ಅವಘಡ ಹೇಗಾಯಿತು ಅನ್ನೋದೇ ಸದ್ಯಕ್ಕಿರುವಂಥ ಪ್ರಶ್ನೆ. ಅದರಲ್ಲೂ ರನ್ವೇನೂ ಇನ್ನೇನು ಹತ್ತಿರದಲ್ಲೇ ಇತ್ತು ಅನ್ನೋದು ಗೊತ್ತಾಗ್ತಾ ಇದೆ. 8:42ರಲ್ಲಿ ಮೊದಲ ಲ್ಯಾಂಡಿಂಗ್ಗೆ ಟ್ರೈ ಮಾಡಿದ್ದಾರೆ ಅನ್ನೋದು ಕೂಡ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂಥ ಡೀಟೇಲ್ಸ್.